ವಿಜ್ಞಾನಕ್ಕೆ ಸಂಬಂಧಿಸಿದಂತಹ ಹತ್ತು ಪ್ರಶ್ನೆಗಳನ್ನು ನೋಡೋಣ. ಮೊದಲನೆಯ ಪ್ರಶ್ನೆ, ನಾವಿರುವ ಗ್ಯಾಲಕ್ಸಿ ಯಾವುದು? ಆಪ್ಷನ್ ಒಂದು ಆಂಡ್ರೋಮಿಡಾ, ಆಪ್ಷನ್ ಎರಡು ಹಾಲು ಹಾದಿ, ಆಪ್ಷನ್ ಮೂರು ಮಹಾವ್ಯಾಧ, ಆಪ್ಷನ್ ನಾಲ್ಕು ಯಾವುದೂ ಅಲ್ಲ. ಸರಿಯಾದ ಉತ್ತರ ಆಪ್ಷನ್ ಎರಡು ಹಾಲು ಹಾದಿ. ಪ್ರಶ್ನೆ ಎರಡು, ಭೂಕಂಪವನ್ನು ಅಳೆಯುವ ಉಪಕರಣ. ಆಪ್ಷನ್ ಒಂದು ಸಿಸ್ಮೋಗ್ರಾಫ್, ಆಪ್ಷನ್ ಎರಡು ಥರ್ಮಾಮೀಟರ್, ಆಪ್ಷನ್ ಮೂರು ಬಾರೋಮೀಟರ್, ಆಪ್ಷನ್ ನಾಲ್ಕು ಮಾನೋಮೀಟರ್. ಸರಿಯಾದ ಉತ್ತರ ಆಪ್ಷನ್ ಒಂದು ಸಿಸ್ಮೋಗ್ರಾಫ್. ಪ್ರಶ್ನೆ ಮೂರು, ಪ್ರತಿ ಎಪ್ಪತ್ತಾರು ವರ್ಷಗಳಿಗೊಮ್ಮೆ ಕಾಣಿಸಿಕೊಳ್ಳುವ ಧೂಮಕೇತು ಯಾವುದು? ಆಪ್ಷನ್ ಒಂದು ವಾಲ್ಬಾ, ಆಪ್ಷನ್ ಎರಡು ಹ್ಯಾಲಿ, ಆಪ್ಷನ್ ಮೂರು ಐಟುಟಾಕಿ, ಆಪ್ಷನ್ ನಾಲ್ಕು ಎಲ್ಲವೂ. ಸರಿಯಾದ ಉತ್ತರ ಆಪ್ಷನ್ ಎರಡು ಹ್ಯಾಲಿ. ಪ್ರಶ್ನೆ ನಾಲ್ಕು, ಭೂಮಿಗೆ ಅತ್ಯಂತ ಸಮೀಪದಲ್ಲಿರುವ ನಕ್ಷತ್ರ. ಆಪ್ಷನ್ ಒಂದು ಚಂದ್ರ, ಆಪ್ಷನ್ ಎರಡು ರೀಗೆಲ್, ಆಪ್ಷನ್ ಮೂರು ಸೂರ್ಯ, ಆಪ್ಷನ್ ನಾಲ್ಕು ಪ್ರಾಕ್ಸಿಮಾ ಸೆಂಟಾರಿ. ಸರಿಯಾದ ಉತ್ತರ ಆಪ್ಷನ್ ಮೂರು ಸೂರ್ಯ. ಪ್ರಶ್ನೆ ಐದು, ಸೂರ್ಯನಿಗೆ ಅತ್ಯಂತ ಹತ್ತಿರದಲ್ಲಿರುವ ಗ್ರಹ. ಆಪ್ಷನ್ ಒಂದು ಗುರು, ಆಪ್ಷನ್ ಎರಡು ಶನಿ, ಆಪ್ಷನ್ ಮೂರು ಶುಕ್ರ, ಆಪ್ಷನ್ ನಾಲ್ಕು ಬುಧ. ಸರಿಯಾದ ಉತ್ತರ ಆಪ್ಷನ್ ನಾಲ್ಕು ಬುಧ. ಪ್ರಶ್ನೆ ಆರು, ಬೆಕ್ಕಿನ ವೈಜ್ಞಾನಿಕ ಹೆಸರೇನು? ಆಪ್ಷನ್ ಒಂದು ಫಿಲಿಸ್ ಟೈಗ್ರಿಸ್, ಆಪ್ಷನ್ ಎರಡು ಫಿಲಿಸ್ ಲಿಯೆ, ಆಪ್ಷನ್ ಮೂರು ಫಿಲಿಸ್ ಡೊಮೆಸ್ಟಿಕ್, ಆಪ್ಷನ್ ನಾಲ್ಕು ಯಾವುದೂ ಅಲ್ಲ. ಸರಿಯಾದ ಉತ್ತರ ಆಪ್ಷನ್ ಮೂರು ಫಿಲಿಸ್ ಡೊಮೆಸ್ಟಿಕ್. ಪ್ರಶ್ನೆ ಏಳು, ಭೂಮಿಯ ನೈಸರ್ಗಿಕ ಉಪಗ್ರಹ ಯಾವುದು? ಆಪ್ಷನ್ ಒಂದು ಆರ್ಯಭಟ, ಆಪ್ಷನ್ ಎರಡು ಇನ್ಸಾಟ್ ಒನ್ ಬಿ, ಆಪ್ಷನ್ ಮೂರು ಚಂದ್ರ, ಆಪ್ಷನ್ ನಾಲ್ಕು ಇನ್ಸಾಟ್ ಒನ್ ಸಿ.
ಸರಿಯಾದ ಉತ್ತರ ಆಪ್ಷನ್ ಮೂರು ಚಂದ್ರ. ಪ್ರಶ್ನೆ ಎಂಟು, ಸೂರ್ಯನ ಬೆಳಕು ಭೂಮಿ ತಲುಪಲು ತೆಗೆದುಕೊಳ್ಳುವ ಸಮಯ ಎಷ್ಟು? ಆಪ್ಷನ್ ಒಂದು ಒಂಬತ್ತು ನಿಮಿಷಗಳು, ಆಪ್ಷನ್ ಎರಡು ಒಂಬತ್ತು ಸೆಕೆಂಡುಗಳು, ಆಪ್ಷನ್ ಮೂರು ಆರು ನಿಮಿಷಗಳು, ಆಪ್ಷನ್ ನಾಲ್ಕು ಆರು ಸೆಕೆಂಡುಗಳು. ಸರಿಯಾದ ಉತ್ತರ ಆಪ್ಷನ್ ಒಂದು ಒಂಬತ್ತು ನಿಮಿಷಗಳು. ಪ್ರಶ್ನೆ ಒಂಬತ್ತು, ನಿಂಬೆಹಣ್ಣಿನಲ್ಲಿರುವ ಆಮ್ಲ? ಆಪ್ಷನ್ ಒಂದು ಟಾರ್ಟಾರಿಕ್ ಆಮ್ಲ, ಆಪ್ಷನ್ ಎರಡು ಸಿಟ್ರಿಕ್ ಆಮ್ಲ, ಆಪ್ಷನ್ ಮೂರು ಬೋರಿಕ್ ಆಮ್ಲ, ಆಪ್ಷನ್ ನಾಲ್ಕು ಆಸಿಟಿಕ್ ಆಮ್ಲ. ಸರಿಯಾದ ಉತ್ತರ ಆಪ್ಷನ್ ಎರಡು ಸಿಟ್ರಿಕ್ ಆಮ್ಲ. ಪ್ರಶ್ನೆ ಹತ್ತು, ಕೊನೆಯ ಪ್ರಶ್ನೆ, ಬೀಜ ಮೊಳೆಯಲು ಈ ಕೆಳಗಿನ ಯಾವ ಅಂಶ ಬೇಕು? ಆಪ್ಷನ್ ಒಂದು ಉಷ್ಣತೆ, ಆಪ್ಷನ್ ಎರಡು ಗಾಳಿ, ಆಪ್ಷನ್ ಮೂರು ನೀರು, ಆಪ್ಷನ್ ನಾಲ್ಕು ಮೇಲಿನ ಎಲ್ಲವೂ ಅವಶ್ಯ. ಸರಿಯಾದ ಉತ್ತರ ಆಪ್ಷನ್ ನಾಲ್ಕು ಮೇಲಿನ ಎಲ್ಲವೂ ಅವಶ್ಯ. ಇವತ್ತಿನ ವಿಡಿಯೋ ಇಷ್ಟವಾದಲ್ಲಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಧನ್ಯವಾದಗಳು.